ನೀವು ಸಭೆಯಲ್ಲಿ ಕೂರಲೇಬೇಕು ಕೂರಲೇಬೇಕು. ಅದು ಯಾವಾಗ ಆ ಸಂದರ್ಭ ಬಂದಾಗ ಅದಕ್ಕೆ ನಾನು ಏನು ಸಮಂಜಸ ಉತ್ತರ ಅವ್ರಿಗೆ ಕೊಡ್ತೀನಿ. ಅಲ್ಲಿ ಆ ಉತ್ತರ ಕೊಟ್ಟಾಗ ಅದು ಸರಿ ಅಂದಾಗ ನಾನು ಕೂರ್ಬೇಕಂತಂತೇಳಿ ನಾನು ಅವ್ರ ಮಾತು ನಾನು ಫೇಲ್ಯೂರ್ ಆಗ್ತೀನಲ್ಲ, ಆ ಕೂರ್ತೀನಿ ನಾನಲ್ಲಿ. ಅದಕ್ಕೆ ನಾನು ಸಮಂಜಸ ಏನು ಉತ್ತರ ಕೊಡಬೇಕು ಕೊಡ್ತೀನಿ. ಬಟ್ ಆದರೆ ಒಂದು ಜಿಲ್ಲೆಯಲ್ಲಿ ಯಾರೋ ಕಿಡಿಗೇಡಿಗಳು ಹಾಸನ ಜಿಲ್ಲೆಯಲ್ಲಿ ಮೈತ್ರಿ ಪಕ್ಷನ ಹಾಳು ಮಾಡೋಕ್ಕೆ ಕೆಲವು ಈ ಕ್ಷುದ್ರ ನಾಯಕರುಗಳು ಸೇರ್ಕೊಂಡಿದ್ದಾರೆ. ಅಲ್ಲಿ ರಾಜ್ಯ ನಾಯಕರು ರಾಷ್ಟ್ರ ನಾಯಕರು ತೀರ್ಮಾನ ಮಾಡಿ ನಾವು ಒಗ್ಗಟ್ಟಾಗಿ ಹೋಗ್ಬೇಕು, ರಾಜ್ಯದಲ್ಲಿ ನಾವು ಮೈತ್ರಿ ಪಕ್ಷವನ್ನು ನಾವು ಕಂಟಿನ್ಯೂ ನಡೆಸಬೇಕು ಅಂತ ಅಂದಾಗ ಅಲ್ಲಿ ನಾನೇನೋ ದೊಡ್ಡ ನಂದೇನೋ ಒಂದಿದೆ ಕೋಲು ಅಂತ ಅಂತೇಳಿ ಅಳ್ಳಾಡ್ಸ್ಕೊಂಡು ಅಲ್ಲಿ ನಾನು ದೊಡ್ಡ ರಾಜಕಾರಣಿ ನಾನು ಅಂತೇಳಿ ನನ್ನಿಂದೆಲ್ಲ ನಡೆಯುತ್ತೆ ಅಂತ ತೋರ್ಸ್ಕೊ ಬಂದಾಗ ಅಲ್ಲಿ ಜನ ಕೇಳಲ್ಲ. ಅಲ್ಲಿ ಅದನ್ನು ನಾವು ಒಪ್ಪಲೇಬೇಕಲ್ಲಿ. ಪಕ್ಷ ಕೂಡ ಸಹಿಸಲ್ಲ. ಪಕ್ಷದ ಏನು ತತ್ವ ಸಿದ್ಧಾಂತ ಅದಕ್ಕೆ ನಾವು ತಲೆಬಾಗ್ಲೇಬೇಕಲ್ಲಿ. ಇವತ್ತು ನನಗೆ ಪಕ್ಷ ಮುಖ್ಯ. ನನಗೆ ಇವತ್ತು ನಾನು ಜೈಲಿಗೆ ಹೋಗೋ ಕಾರಣ ಒಂದು ಸತ್ಯ ಇವತ್ತು ನಮ್ಮ ಮಾಧ್ಯಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನಲ್ಲಿ ನಾನು ಅವತ್ತು ಕೊಟ್ಟಂಥ ಆಫರ್ ನಾನು ಸ್ವೀಕಾರ ಮಾಡಿದರೆ ನಾನು ಜೈಲಿಗೆ ಹೋಗ್ತಿದ್ದಿಲ್ಲ. ನಾನು ನನಗೆ ಬೇಕಾದೆಲ್ಲ ಅನುಕೂಲಗಳಾಗಿತ್ತು, ಅಧಿಕಾರ ಸಿಗ್ತಾ ಇತ್ತು, ಆರಾಮಾಗಿರ್ತಿದ್ದೆ ನಾನಲ್ಲಿ.
ಯಾವ ಆಫರ್ ಮಾಡಿದ್ಯಾ
ಆದರೆ ಅದು ಆಫರ್ ನಾನು ಬಾಯ್ಬಿಟ್ಟು ಹೇಳಿದ್ದೀನಿ ಅವತ್ತು ಆಫರ್ ಯಾರು ಮಾಡಿದ್ರು ಅಂತೇಳಿ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು, ಆಯಿತಾ. ಅವತ್ತು ನಾನು ಜೈಲಿಗೆ ಹೋಗಿದ್ದ ಕಾರಣ ನನ್ನ ಪಕ್ಷಕ್ಕೋಸ್ಕರ, ನನ್ನ ಮೋದಿಗೋಸ್ಕರ, ನನ್ನ ನಾಯಕರಿಗೋಸ್ಕರ ನಾನಲ್ಲಿ ನಾನು ಆಫರ್ಗೆ ಒಪ್ ಒಪ್ಕೊಳ್ಳಿಲ್ಲ.
ಯಾರು ಗೊತ್ತಾಯ್ತು, ಹೆಸರು ಹೇಳಿ ಸರ್, ಯಾರು?
ಯಾವಾಗ ಒಪ್ಕೊಳ್ಳಿಲ್ವೋ ನಾನಲ್ಲಿ ನನ್ನ ಮೇಲೆ ಬೇಡವಾದ ಕೇಸ್ಗಳೆಲ್ಲ ಬಿದ್ದು ಅಲ್ಲಿ. ಇವತ್ತು ಕೂಡ ಅಧಿಕಾರಿಗಳು ಪೊಲೀಸ್ ಅಧಿಕಾರಿ ಹುಡುಕ್ತಾರೆ ಇನ್ಯಾವ ಕೇಸ್ ಹಾಕ್ಬೇಕು Devrajegowda ರ ಮೇಲೆ ಅಂತೇಳಿ. ಹಾಸನ ಎಸ್ ಪಿ ಏನು ಸುಮ್ಮನೆ ಕೂರೋರಲ್ಲ ಅವರಲ್ಲಿ. ಅವ್ರೇನಂತ ಅಂದರೆ ದಿವಸ ನಾನು ಈಗ ಪ್ರೆಸ್ ಮೀಟ್ ಮಾಡಿದ್ದೀನಲ್ಲ, ಸಂಜೆ ಕರೀತಾರೆ ಎಲ್ಲ ಅಧಿಕಾರಿಗಳಿಗೂ, ನೋಡ್ರಿ ಇನ್ನೊಂದು ಎರಡು ಕೇಸ್ ರೆಡಿ ಮಾಡೋಣ ಯಾವ್ದಾರ ಎಲ್ಲ ಬೇರೆ ಕಡೆ. ಈ ಥರ ಮನೋಭಾವನವನ್ನು ಮನೋಭಾವನೆಯನ್ನು ಸರ್ಕಾರ ಅವ್ರಿಗೆ ಕೊಟ್ಬಿಟ್ಟೈತಿ. ಈಗ ಎಷ್ಟು ದಿವಸ ಸರ್ಕಾರ ಇರ್ತದೆ ನೋಡೋಣ. ಅದು ಒಂದು ಏನು ಇನ್ನೊಂದು ತಿಂಗಳಿರ್ತದ, ಎರಡು ತಿಂಗಳಿರ್ತದ? ಒಂದು ಎರಡು ತಿಂಗಳ ಮೇಲೆ ನಿಮ್ಮ ಮಾಧ್ಯಮದ ಮುಂದೆ ಬಂದು ಹೇಳ್ತೀನಿ ನಾನು ಸರ್ಕಾರ ಏನಾಯಿತು ಅಂತೇಳಿ.
ಸರ್? ಈಗ ಕೇಸ್ ಹಾಕಿದ್ರಲ್ಲ, ಅದರಲ್ಲಿ ಯಾವ ಪರ್ಟಿಕ್ಯುಲರ್ ಯಾವ ಪ್ರಾಪರ್ಟಿ ಎಷ್ಟು ಅವರು ಮಿಸ್ಲೀಡ್ ಮಾಡಿದ್ದಾರೆ ಅಂತ ಒಂದು ಹೇಳಿ ಸರ್ ಅಲ್ಲಿ.
ಸೊ ಒಂದು ದೊಡ್ಡ ನೆಕ್ಕುಂದಿ ಅಂತ ಒಂದು ವಿಲೇಜು, ಬೆಂಗಳೂರು ಕೇರ್ಪುರಂ ಹೋಬಳಿ ದೊಡ್ಡ ನೆಕ್ಕುಂದಿ ಅಂತ ಗ್ರಾಮ ಅದು. ಅದು industrial, purely industrial area, I T park ಅದು. ಅದು ಇವತ್ತು ತುಂಬ ವ್ಯಾಲ್ಯೂ ಇದೆ ಅದು. ಅದಕ್ಕೆ ನಾವು ಹೇಳಂಗೆ ಮಾರ್ಕೆಟ್ ವ್ಯಾಲ್ಯೂ ತುಂಬ ಇದೆ. ಸರ್ಕಾರಿ ವ್ಯಾಲ್ಯೂನೇ ಅವ್ರು ಡಿಕ್ಲೇರ್ ಮಾಡ್ಕೊಂಡ್ರ ಪ್ರಕಾರ ಅಲ್ಲಿ ಅದರಲ್ಲಿ ಸುಮಾರು ಅವರು ಡಿಕ್ಲೇರ್ ಮಾಡ್ಕೊಂಡಿರೋದು ಹತ್ತು ಸಾವಿರದ ಏಳ್ನೂರು ಅಡಿಯನ್ನು ಡಿಕ್ಲೇರ್ ಮಾಡ್ಕೊಂಡವ್ರೆ. ಆದರೆ ಆ ಜಾಗ ಇರೋದು ನಲವತ್ತೈದು ಸಾವಿರದ ಆರುನೂರು ಅಡಿಯನ್ನು ಇದೆ. ಇವರು ಡಿಕ್ಲೇರ್ ಮಾಡ್ಕೊಂಡಿರೋಂಥ ಅಮೌಂಟು ಮೂವತ್ತೆರಡು ಕೋಟಿ ಆ ಹತ್ತು ಸಾವಿರ ಅಡಿ ಡಿಕ್ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಇವರು. ಆದರೆ ಇವ್ರ ವ್ಯಾಲ್ಯೂಯೇಷನ್ ಪ್ರಕಾರನೇ ತೊಗೊಂಡ್ರೆ ನಾವಲ್ಲಿ ಅದು ಸುಮಾರು ನೂರ ಮೂವತ್ತೈದು ಕೋಟಿಗೂ ಅಧಿಕ ಆಗ್ತದೆ ನೋಡಿ. ಇಲ್ಲಿದೆ ಇಲ್ಲಿ ಹತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ಅಡಿ ಅವನು ಡಿಕ್ಲೇರ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ವ್ಯಾಲ್ಯೂ ಮೂವತ್ತೆರಡು ಕೋಟಿ ಎಂಬತ್ತೆರಡು ಲಕ್ಷ ಡಿಕ್ಲೇರ್ ಮಾಡ್ಕೊಂಡಿದ್ದಾನೆ ಅವನು. ಇದರ ಇಲ್ಲಿದೆ ನೋಡಿ ಇಲ್ಲಿ. ಆದರೆ ನಿಜವಾಗಿ ಅದ್ರದ್ದು ಇರೋದು ನಲವತ್ತೈದು ಸಾವಿರದ ಆರುನೂರು ಅಡಿ ಇದು. ನಲವತ್ತೈದು ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಅಡಿ, ಸಾರಿ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಅಡಿ ಜಾಗ ಇದೆ ಅದು.
ಅದ್ರ ವ್ಯಾಲ್ಯೂ
ಅದ್ರ ವ್ಯಾಲ್ಯೂ ಇವನ್ ಪ್ರಕಾರನೇ ಕ್ಯಾಲ್ಕುಲೇಟ್ ಮಾಡಿದಾಗ ಎಷ್ಟು ಕೋಟಿ ಆಗ್ತದೆ ನೀವೇನು. ಸೊ ನೂರ ಮೂವತ್ತೈದು ಕೋಟಿಗೂ ಅಧಿಕ ಹಣವನ್ನು ಅವ್ನು ಬಚ್ಚಿಟ್ಟವನು ಅವನಲ್ಲಿ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದು. ಆಮೇಲೆ ಎರಡನೇದಾಗಿ ಅದನ್ನು ಒಂದು ಖಾತಾ ನನಗೆ ಗ್ರೂಪ್ಗೆ ಮೆಸೇಜ್ ಮಾಡ್ತೀನಿ, ನಾನು ಶೇರ್ ಮಾಡ್ತೀನಿ. ಈಗ ಪ್ರೆಸೆಂಟ್ ಅವ್ನು ಚುನಾವಣೆ ಯಾವತ್ತು ಅವನು ಅಫಿಡೇವಿಟ್ ಆಗ್ತಾನೆ, ತ್ರೀ ಡೇಸ್ ಬ್ಯಾಕ್ ಟ್ಯಾಕ್ಸ್ ಕಟ್ಟಿದ್ದಾನೆ ಈ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಅಡಿ ಜಾಗಕ್ಕೂ.
ಸೊ ಅಲ್ಲಿಗೆ ಅವನೇ ಅಬ್ಸಲ್ಯೂಟ್ ಓನರ್ ಅಂತ ಡಿಕ್ಲೇರ್ ಆಯ್ತಲ್ಲ. ಅಂದರೆ ಇದೇನು ಅಂತ ಅಂದರೆ ಅವನದು ಪ್ಲ್ಯಾನು, ನಾನು ಬಡವ ಅಂತ ತೋರಿಸ್ಕೋಬೇಕು, ನಾನು ತಬ್ಲಿ ಮಗ, ನಾನು ಬಡವ. ಒಂದು ಸತ್ಯ ಹೇಳ್ತೀನಿ, ಅವನಿಗಿಂತ ತಬ್ಲಿ ಮಗ ನಾನೇ, ಅವನಿಗಿಂತ ಹೆಚ್ಚು ಬಡವ ನಾನೇ. ಜನಗಳಿಗೆ ನಾನು ಆ ಥರ ಹೇಳಿಲ್ಲ, ನಾನು ತಬ್ಲಿ ಮಗ ನನಗೆ ಓಟ್ ಕೊಡ್ರಪ್ಪ, ನಾನು ಬಡವ ನನಗೆ ಓಟ್ ಕೊಡ್ರಪ್ಪ ಅಂತ ಕೇಳಲಿಲ್ಲ. ಈ ಕೃತ್ಯ ಮಾಡಿ ಗೆಲ್ಲ ಅಂತ ಅವಶ್ಯಕತೆ ಏನಿತ್ತಿಲ್ಲ.
ಅದು ಅವನ ಹೆಸರಲ್ಲೇ ಇರೋದಾ ಪ್ರಾಪರ್ಟಿ?
ಹೌದು, ಅಬ್ಸಲ್ಯೂಟ್ ಅಂದ್ರೆ ಅವನೇ. ನಿಮಗೆ ಈಗ ಕಟ್ತೀನಿ, ಈಗ ಗ್ರೂಪ್ಗೆ ಹಾಕ್ತೀನಿ, ಅದನ್ನು ಬೇಕಾದ್ರೆ ನೀವು ಶೇರ್ ಮಾಡಿ, ಅದು ಹಾಕ್ತೀನಿ ನನಗೆ ಅದು.
Thank you.